ಭೂಮಿ ಕಳೆದುಕೊಂಡ ಮಕ್ಕಳಿಗೆ ಕೆಲಸ ಕೊಡದ ಅಧಿಕಾರಿಗಳಿಗೆ, ಭೂಮಿ ಕಳೆದುಕೊಂಡ ಮಕ್ಕಳಿಗೆ ಕೆಲಸ ಕೊಡದ ಕಾರ್ಖಾನೆ ಮಾಲೀಕನಿಗೆ, ನೀತಿ ನಿಯಮಗಳನ್ನು ಗಾಳಿಗೆ ತೂರಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಲಾಟಿಗೆ ನಾವು, ಲೂಟಿಗೆ ನಾವು, ಜೈಲಿಗೆ ನಾವು. ಅಯ್ಯಯ್ಯೋ.
ಅಂದರೆ ಅವನೊಬ್ಬ ಭ್ರಷ್ಟ ಈ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ. ಅಂದರೆ ಅವನೊಬ್ಬ ಭ್ರಷ್ಟ ಈ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ. ಅಂದರೆ ಅವನೊಬ್ಬ ಭ್ರಷ್ಟ ಈ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ. ಅಲ್ಲಿ ನಲವತ್ತೇಳು ನಲವತ್ತೆಂಟರಲ್ಲಿ ಅಕ್ರಮ ಕ್ರಷರ್, ಸರ್ಕಾರಿ ಜಾಗ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮಾಡೋಕ್ಕೆ ಬರಲ್ಲ. ಇವರು ಪರ್ಮನೆಂಟ್ ಇಲ್ಲ. ಇಡೀ ಕ್ರಷರ್ ಲಾರಿಗಳಿಗೆಲ್ಲ ನಂಬರ್ ಇಲ್ಲ. ಮುಂದೆ ದಿನ ನಾನ್ನೂರಿಂದ ಐನೂರು ಲಾರಿ ಓಡಾಡ್ತವೆ. ನಮ್ಮ ರೈತರು ಲಾರಿ ಬಿಟ್ಟರೆ ತಗೊಳಲ್ಲ ಕ್ರಷರ್ನವರು, ಅವ್ರಿಗೆ ನಂಬರ್ಗಳಿರಲ್ಲ. ಯಾವಂಗನ ಈಗ ಮೊನ್ನೆ ನರಸೀಪುರದ ಹತ್ರ ಎರಡು ಮೂರು ಆಕ್ಸಿಡೆಂಟ್ ಅದು. ಆರ್ ಟಿ ಓಗೆಲ್ಲ ಕಂಪ್ಲೇಂಟ್ ಮಾಡಿದ್ವಿ, ಪತ್ರಕರ್ತರೆಲ್ಲ ಬರೆದ್ರು. ಆದರೂ ಏನು ಸರ್ಕಾರ ಜಿಲ್ಲಾಡಳಿತಕ್ಕೆಲ್ಲ ಹಾಕಿದ್ವಿ. ಟಿ ಅಲ್ಲಿ ಒಂದು ಇದನ್ನು ಮಾಡ್ಬೇಕಾಯ್ತು ಇವರು, ಯಾರ್ದು ಪರ್ಮನೆಂಟ್ ಕೊಡೋಕ್ಕೆ ಚೆಕ್ ಪೋಸ್ಟ್ನ ಇಲ್ಲಿವರೆಗೂ ಮಾಡಿಲ್ಲ. ನಾನು ಸತತವಾಗಿ ಐದು ಆರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಲೇ ಇದ್ದೀವಿ. ಆಮೇಲೆ ಇವಾಗ ಮೊನ್ನೆ ಏನು ರೈಟ್ ಫಿಕ್ಸ್ ಆಯಿತು ಎರಡು ಕೋಟಿ, ಆ ರೈಟ್ ಕೊಟ್ಬಿಡ್ಲಿ ಇವ್ರೀಗ. ನಮ್ಮ ಬಿಲ್ಲಿಂಗುಟೆ ಇರೋ ನೂರಿಪ್ಪತ್ತು ಎಕರೆ ಇನ್ ಇನ್ಸಾ ಎ ಜೆ ಪಿ ಕಂಪ್ನಿಯವರು ತಗೊಂಡಿರೋ ಒಂದು ಇಪ್ಪತ್ತು ಒಂದು ಮೂವತ್ತು. ಈಗ ಏಳೆಂಟು ವರ್ಷ ಆದಮೇಲೆ ಈ ಹುಡುಗರಿಗೂ ಕೆಲಸ ಇಲ್ಲ. ಅದರಲ್ಲೂ ಸುಮಾರು ಕೋರ್ಟ್ ಬಿದ್ದಾವೆ. ಕೋರ್ಟಿಗೆ ಬಿದ್ದವ್ರ ಗತಿ ಏನಾಗಬೇಕು? ನಮ್ಮ ಉದ್ದೇಶ ಏನಿಲ್ಲ, ಇಲ್ಲಿಂದ ಗಂಗಾಧರ್ ಅವರು ಹೋಗಿ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಕೆಲಸ ಮಾಡ್ಬೇಕು. ಈಗ ಅವ್ರು ಅಮೇರಿಕಾದಲ್ಲಿ ಎಮ್ ಎಸ್ ಮಾಡಿ ಬಂದ್ಬಿಟ್ಟಿದ್ದೀನಿ ಅಂದರೆ ನಮ್ಮಲ್ಲಿ ಎಮ್ ಎಸ್ ಮಾಡಿರೋರು ಇಲ್ವಾ? ನೀನು ಅಮೇರಿಕಾದ ಎಮ್ ಎಸ್ ಮಾಡ್ಬಿಡಿ, ಅಮೇರಿಕಾ ಉದ್ಧಾರ ಮಾಡಕ್ಕೆ ಹೋಗಿದ್ಯಾ? ನಮ್ಮ ಕರ್ನಾಟಕದಲ್ಲಿ ಎಮ್ ಎಸ್ ಮಾಡಿ ಮಾಡ್ಬೋದಾಯ್ತಲ್ಲ. ಇವರು ನನಗೆ ಬೇರೆ ಬೇರೆ ಕಡೆಯಿಂದ ಪ್ರೆಜರ್ ಮಾಡಿಸ್ತಾರೆ, ನಾಳೆ ಸ್ಟ್ರೈಕ್ ಬಿಡಿ, ನಾಳೆ ಸ್ಟ್ರೈಕ್. ಏನು ಉದ್ದೇಶ ಸ್ಟ್ರೈಕ್ ಬಿಡೋದು? ನಾನೇ ನನ್ನ ಹೆಂಡತಿ ಮಕ್ಳು ತಗೊಂಡೋಗ್ತಾ ಇದ್ದೀನಪ್ಪ. ನಮ್ಮ ಅಧ್ಯಕ್ಷರು ನಾವು, ನಮ್ಮ ರೈತಾಪಿ ವರ್ಗ ನಿಮಗೋಸ್ಕರ, ನಿಮ್ಮ ನಮ್ಮ ಬಿಲ್ಲಿಂಗ್ ಕೋಟೆ ನಮ್ಮ ರೈತರ ಮಕ್ಳಿಗೋಸ್ಕರ ಇರೋದು ನಾವು. ನಮಗೆ ಪ್ರೆಜರ್ ಮಾಡ್ಸೋದು ಏನಾಯ್ತು ಅವ್ರಿವ್ರ ಕೈಲಿ? ನಾನು ಯಾವುದಕ್ಕೂ ಎದುರಲ್ಲ, ನಾವು ಇವತ್ತು ಯಾವ್ದಕ್ಕೂ ಇಲ್ಲ. ನಮ್ಮ ರೈತರ ಮಕ್ಕಳಿಗೆ, ನಮ್ಮ ತಂದೆ ತಾಯಿ ಮಕ್ಕಳಿಗೆ ಒಳ್ಳೇದಾಗಬೇಕು. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಏನು ಇವತ್ತು ಅವರ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು. ಇವತ್ತೇನು ನಾಲ್ಕು ಕೋಟಿ ಆಗಿದೆ ಹನುಮಂತಪುರದ, ಆ ರೈಟ್ ಕೊಟ್ಬಿಡ್ಲಿ. ನೀವು ಕಾಂಟ್ರಾಕ್ಟ್ ಯಾವನ್ಗಾನ ಕೊಡಿ, ಆ ರೈಟ್ ಕೊಡಿ ನಮ್ಗೆ. ಇವಾಗ ರಾಜು ಅವ್ರ ಮಾವ ಕ್ರಷರ್ಗಳು ಅವ್ರದ್ದು ಈಗ ಈಗ ಬೇರೆ ರೈತರಿಂದ ಆರ್ನೂರು ಒಂದು ಟನ್ನು ಐನೂರು ಆರ್ನೂರು ಇದ್ರೆ ಅವ್ರು ಎಂಟುನೂರು ಹಾಕ್ತಾನೆ. ಆ ಕಂಪ್ನಿ ಒಪ್ಕೊಂತದೆ. ಈ ಫಾರಿನ್ ಕಂಪ್ನಿ ಇದು ಯಾವುದು ಕೆ ಜೆ ಜಾರ್ಜ್ ಅಲ್ವಾ ಕಂಪ್ನಿ. ಟೋಟಲ್ ಏನು ನಾವು ನಮ್ಮ ರೈತರಿಗೆ ಕೆಲಸ ಕೊಡಬೇಕು, ಅವನು ಕಂಪ್ನಿಯಿಂದ ವಜಾ ಆಗಬೇಕು.